ಮುಂಗಾರಿನಲ್ಲಿ ಭರ್ಜರಿ ಮಳೆಯಾಗಿತ್ತು. ಹೀಗಾಗಿ ಗದಗ ಜಿಲ್ಲೆಯ ಅನ್ನದಾತರು ಬಿತ್ತನೆ ಮಾಡಿದ್ರು. ಆದರೆ ಇವಾಗ ವರುಣದೇವ ಮುನಿಸಿಕೊಂಡಿರುವುದರಿಂದ ಬಿತ್ತನೆ ಮಾಡಿದಂಥ ಬೆಳೆ ಇವಾಗ ಒಣಗುವ ಹಂತಕ್ಕೆ ತಲುಪಿದೆ. ನಾವಿವಾಗ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿದ್ದೇವೆ. ಇದೊಂದು ರೋಣ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಆದರೆ ಮುಂಗಾರಿನಲ್ಲಿ ಉತ್ತಮ ಮಳೆ ಆಗಿರೋದ್ರಿಂದ ರೈತರು ಹೆಸರು ಶೇಂಗಾ ಬಿತ್ತನೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಈರುಳ್ಳಿ ಮತ್ತು ಮೆಣಸಿನಕಾಯಿ ಬಿತ್ತನೆ ಮಾಡಬೇಕಂತೇಳಿ ಜಮೀನನ್ನು ಹದ ಮಾಡಿದ್ರು. ಆದರೆ ಮಳೆ ಕೊರತೆಯಿಂದ ಬಿತ್ತನೆ ಕೂಡ ಮಾಡಿಲ್ಲ. ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಹೆಸರು ಏನು ಬಿತ್ತನೆ ಮಾಡಿದ್ರು, ಇದು ಮಳೆ ಆಗದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಏನು ಈಗ ಒಣಗಿ ಹೋಗ್ತಾ ಇದೆ. ಹೀಗಾಗಿ ರೈತರು ನಾವು ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ವಿ, ಆದರೆ ಇವಾಗ ಏನು ಮಳೆ ಕೊರತೆ ಆಗಿರೋದ್ರಿಂದ ಬಿತ್ತನೆ ಮಾಡಿದಂಥ ಬೆಳೆ ಒಣಗ್ತಾ ಇದೆ. ನಮಗೆ ಸೂಕ್ತವಾದ ಪರಿಹಾರ ಕಲ್ಪಿಸಿಕೊಡ್ಬೇಕಂತೇಳಿ ಅನ್ನದಾತರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಾಕಷ್ಟು ರೈತರಿದ್ದಾರೆ, ಅವರನ್ನ ಕೇಳೋಣ. ಸರ್, ಮುಂಗಾರಿನಲ್ಲಿ ಏನೇನು ಬಿತ್ತನೆ ಮಾಡಿದ್ರಿ, ಏನೇನು ಒಣಗಿ ಹೋಗ್ತಾ ಇದೆ ಇವಾಗ ಅಂತ?
ಸರ್, ಈಗ ಶೇಂಗಾ ಹಾಕಿವಿ, ಹೆಸರು ಹಾಕಿವಿ, ಮೆಕ್ಕೆಜೋಳ ಹಾಕಿವಿ, ಇನ್ನೂ ಇತರೆ ತೊಗರಿ ಎಲ್ಲ ಹಾಕಿವಿ. ಎಲ್ಲ ಹಾಕಿದ್ರು ಒಂದು ಎಕರೆಗೆ ಈ ಬ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ. ಖರ್ಚು ಮಾಡಿದ್ರು ಕೂಡ ಇವತ್ತು ಏನೈತಿ, ಮಳೆ ಆಕೈತಿ ಅಂತೇಳಿ ಕಸ ತೆಗ್ಸಿದ್ವಿ, ಎಲ್ಲ ಮಾಡಿದ್ವಿ. ಇವತ್ತಿನವರೆಗೆ ಆದ್ರೆ ಮಳೆ ಆಗಿಲ್ಲ. ಮಳೆ ಆಗ್ಲಾರಕ್ಕೆ ಒಂದು ಕಡೆ ರೋಗ ಬಿದ್ದೈತಿ, ಇನ್ನೊಂದು ಕಡೆ ಒಣಗಕತ್ಯಾವು. ಒಣಗಕತ್ತಿಂದ ನಮ್ಗೆ ಇವತ್ತು ಏನಾಗೈತೆ, ಖರ್ಚು ಮಾಡಿದ್ದು ಬರ್ದಂತಾಗೈತಿ, ಲುಕ್ಸಾನಿ ಆಗೈತಿ. ಸರ್ಕಾರ ಇದಕ್ಕೆ ಸೂಕ್ತವಾದ ಪರ ಪರಿಹಾರ ಕೊಡಬೇಕು ಹಾಳಾದದಕ್ಕೆ. ಎರಡನೇದಾಗಿ ಸರ್ಕಾರ ಸಾಲ ಮನ್ನಾ ಮಾಡ್ಬೇಕು. ಎಷ್ಟೋ ದಿನ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ವಿ, ಸಾಲ ಮನ್ನಾ ಮಾಡಿಲ್ಲ, ಸಾಲ ಮನ್ನಾ ಮಾಡಬೇಕು. ಜೊತೆಯಲ್ಲಿ ಈ ಗದಗ ಜಿಲ್ಲೆ ಕಡೆಹಳ್ಳಿ ತಿಮ್ಮಾಪುರ ಗ್ರಾಮ, ತಿಮ್ಮಾಪುರ ಗ್ರಾಮ ಈ ಸುತ್ತೋಲಿ ಸರೌಂಡಿಂಗ್ ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟ್ರ್ ಮಳೆ ಆಗಿಲ್ಲ. ಮಳೆ ಆಗಿಲ್ಲ ಅಂದ್ರೆ ಎಲ್ಲ ರೈತರ ಹಣೆ ಬರೋಣ ಅಷ್ಟೇ ಆಗೈತಿ ನಮ್ದು, ಅಷ್ಟೇ ಅಲ್ಲ. ಇವತ್ತು ನಮ್ಗೇನೈತಿ, ಇವತ್ತು ಸರ್ಕಾರ ಇದನ್ನು ಬರ ಘೋಷಣೆ ಮಾಡ್ಬೇಕಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತ.
ಸರ್, ಈಗ ನೀವು ಈಗ ಮುಂಗಾರು ಏನು ಬಿತ್ತನೆ ಮಾಡಿದ್ರಿ, ಹಿಂಗಾರಕ್ಕೆ ಏನೇನು ಬಿತ್ತನೆ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ರಿ ಜಮೀನು?
ಸರ, ಈರುಳ್ಳಿ ಈರುಳ್ಳಿ ಮತ್ತು ಮೆಣ್ಸಿನ ಬೀಜ ಹಿಂಗಾರಿ ಮಾಡ್ಬೇಕಂತ, ಆಮೇಲೆ ಕಡ್ಲೆ, ಜೋಳ, ಗೋಧಿ, ಇವು ಈ ಥರ ಎಲ್ಲ ಥರ ಬಿತ್ತನೆ ಮಾಡ್ಬೇಕಂತ ನಾವೆಲ್ಲ ರೆಡಿ ಮಾಡ್ಕೊಂತೀವಿ ಸರ. ಇದು ಮಳೆ ಬರಲ್ಲದಕ್ಕೋಸ್ಕರ ನಾವೇನು ಬಿತ್ತನೆ ಮಾಡಿಲ್ಲ ಇನ್ನೂ ಅದನ್ನು. ಆದ್ರೆ ಈಗ ಬಿತ್ತನೆ ಮಾಡಿದ್ದು ನಾವು ಶೇಂಗಾ ಬಿತ್ತನೆ ಮಾಡಿದ್ದು ನಾವೆಲ್ಲ ಶೇಂಗಾ ಮತ್ತು ಹೆಸರು, ಮೆಕ್ಕೆಜೋಳ, ಆಮೇಲೆ ಐಜ, ಆಮೇಲೆ ಬೆ ಸಾ ಇದೇನು ಮುಂದಾಣಿ ಬಿತ್ತನೆ ಮಾಡ್ಬೇಕು ನಾವು ಎಲ್ಲ ಮಾಡಿದ್ವಿ. ತೊಗರಿ ಗಿಗರಿ ಎಲ್ಲ ಬಿತ್ತನೆ ಮಾಡಿದ್ವಿ. ಆದ್ರೆ ಒಂದು ಒಂದು ಎಕ್ರೆಗೆ ಇಪ್ಪತ್ತರಿಂದ ಮು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ನಾವು. ಎಲ್ಲ ಖರ್ಚು ಮಾಡಿದ್ರು ನಾವು ಇದರಲ್ಲಿ ಏನು ಬರೋ ಅಂಥ ಚಾನ್ಸಸ್ ಇಲ್ಲ ಅಷ್ಟು ರೊಕ್ಕ ಖರ್ಚು ಮಾಡಿದ್ಕೆ. ಹಂಗಾಗಿ ನಾವು ಏನು ಹೇಳ್ತೀವಿ, ರೈಸ್ ಇದು ಸರ್ಕಾರಕ್ಕೆ ಮ ನಾವೇನು ಹೇಳ್ತೀವಿ, ಸೂಕ್ತ ಪರಿಹಾರ ಕೊಡು ಅಂತ ನಾವು ಇದರಲ್ಲಿ ಮನವಿ ಮಾಡ್ತೀವಿ.
ಸರ್, ಈಗ ನೀವು ಮುಂಗಾರು ಈಗ ಹೆಸರು ಶೇಂಗಾ ಬಿತ್ತನೆ ಮಾಡಿದ್ರಿ, ಈರುಳ್ಳಿ ಮೆಣಸಿನ್ಕಾಯಿ ಬಿತ್ತನೆ ಮಾಡಿದ್ರೆ ಏನು ಒಣಗಿ ಹೋಗ್ಯಾವ?
ಇಲ್ರಿ, ಈರುಳ್ಳಿ ಮೆಣ್ಸಿನ್ಕಾಯಿ ಹುಟ್ಟಿ ಅಲ್ರಿ ಬಿತ್ತನೆ ಮಾಡೀವಿ ಸರ. ಹಿಂಗಾರಿ ಅಂದ್ರೆ ಶೇಂಗಾ, ಇದು ಯಾವ್ದು ಅಂದ್ರೆ ಗೋವಿನ ಜೋಳ, ಶೇಂಗ್ ಮತ್ತು ಹೊಳ್ಳಿ ಹೆಸರು, ಹೊಳ್ಳಿ ನವಣೆ, ಇವು ಮುಂಗಾರಿ ಬಿತ್ತನೆ ಮಾಡೀವಿ ರೀ. ಹೊಳ್ಳಿ ಇದನ್ನು ಉಳ್ಳಾಗಡ್ಡಿನೂ ಬಿತ್ತೀವಿ ರೀ. ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಮುಂಗಾರಿಗೆ ಬರುತ್ತೆ ನಮ್ಗೆ. ಈ ಮಳೆಗೆ ಹಿಂಗೆ ಆಕತ್ತಂತಂದು ಕಾಯಂ ಹಾಕ್ತೀವಿ ರೀ ನಾವು. ಈ ಮಳೆದೇವನೇ ಇಲ್ಲ ಅಂದ್ರೆ ನಾವು ಏನು ಮಾಡ್ಬೇಕು ರೀ?
ರೈತರು ಏನು ಹುಟ್ಟೆ ಮಳೆನೇ ಇಲ್ಲ ಅಂದ್ರೆ ಏನು ಹುಟ್ಟುತ್ತೆ ರೀ? ನಾವು ಏನು ಮಾಡ್ಬೇಕು, ಸಾಲ ಮಾಡ್ಬೇಕು ಮಾಡ್ಬೇಕು ರೀ. ನಮ್ಮ ಸಾಲ ಒಂದು ಹೊಲಕ್ಕೆ ಹಿಂಗಂತ ಸಾಲ ಕೊಟ್ರು ಅದನ್ನು ಹೊಳ್ಳಿ ಅದನ್ನ ಬಡ್ಡಿ ಕಟ್ಬೇಕು, ಎಲ್ಲ ಕಟ್ಬೇಕು. ಮತ್ತು ಹೊಳ್ಳಿ ರೈತರು ದುಡಿಬೇಕಾದ್ರೂ ಯಾವ ಎಲ್ಲ ಬರ ಪರಿಸ್ಥಿತಿ.
ಸಾಲ ಎಲ್ಲಿದ್ದು ತಂದಿರಿ? ಬಂಗಾರ ಗಿಂಗಾರ ಮನ್ಯಾಗ ಒತ್ತಿ ಇಟ್ರು, ತಾಳಿ ಒತ್ತಿ
ಎಲ್ಲ ಸಾಲ ಎಲ್ಲಿ ಬಂಗಾರ ಬರ್ಬೇಕು ರೀ? ನಾವು ರೈತರು ದುಡ್ಕೊಂಡು ಬಂಗಾರ ಬಂಗಾರ ಏನು ರೀ ಇತ್ತಂದ್ರೆ ಏನಾರ ಮಾಡ್ಬೋದು ಸಾಲ ಮಾಡಕ್ಕೆ. ಎಲ್ಲಾರ ಒಂದು ಸ್ವಲ್ಪ ನೀವು ಇಂಟ್ರೆಸ್ಟ್ ಅಂತ ಬಡ್ಡಿ ಕೊಡ್ತಾರೆ, ಐದು ಅಂತ ಬಡ್ಡಿ ಕೊಡ್ತಾರೆ. ಅವ್ರ ತಲೆ ಇರೋದು ಮತ್ತು ಅವ್ರ ತಲೆ ದುಡಿಬೇಕು ರೀ ಬಡವರಾಗಿ. ಮತ್ತು ದುಡ್ದು ಯಾರು ಸತ್ರ ಅಂದ್ರೂ ಅವ್ರು ಹಿಂಗೆ ಅಂದ್ಬಿಟ್ಟು ನಮ್ಮ ಮನೆಗೆ ಯಾರು ಒಳಗೆ ಸತ್ರ ಅಂದ್ರೆ ಅದನ್ನು ಹೋಗಿ ನಮ್ದು ಇದು ಅಂತಂದು ಬಡವ ಅತಿ ಬಡವ ಅದನ್ನ ಅಂದ್ಬಿಟ್ಟು ಎಲ್ಲಾರು ಪಟ್ಟಿ ಎತ್ತಬೇಕಾಗತ್ತೆ ರೀ. ಪಟ್ಟಿ ಎತ್ತಿ ಅವ್ರನ್ನ ಸಕಣ ಮಾಡ್ಬೇಕಾಗತ್ತೆ. ಯಾಕೆ ಒಣ ಪೂರ್ತಿ ಒಣ ಬೇಸ್ರಿ ನಮ್ಮ ಏರಿಯಾ. ಇದಕ್ಕೆ
ಯಾವ ಊರಿಗೆ ಈ ಸುತ್ತಮುತ್ತಲ ಯಾವ ಹಳ್ಳಿ ಒಳಗೆ ಹಿಂಗಾಗೈತಿ ಈಗ ಮಳೆ ಕೊರತೆ ಆಗೈತಿ?
ಈ ಯಾವ ಒಳಗೆ ಅಂದ್ರೆ ಸರ ಈಗ ಹೇಳೇನ್ರಿ, ಇಲ್ಲಿ ಕೋಟುಂಚಿಗಿರಿ ಅಂತ ಹಿಡ್ದು ಹರ್ಲಾಪುರ ಹಿಂಗೆ ತಳಗ ಹಳಿಕೇರಿ, ಗದಗ ಜಿಲ್ಲಾ ಸ್ಟೇಟ್ ಮೇಲೆ ಹಳಿಗುಡಿ. ಈ ಗದಗ ಜಿಲ್ಲಾದಾಗ ಏನೈತೆ ನೋಡ್ರಿ ಮಳೆ, ಇದು ನಮಗೆ ಅಷ್ಟಕ್ಕೆ ನಮ್ಮ ಕಡೆಗೆ ಇಲ್ರಿ. ಆದ್ರೆ ಮ್ಯಾಲೆ ಗದಗಿನ ಕಡೆಗೆ ಆಗೈತ್ರಿ ಅಷ್ಟೇ. ಆದ್ರೆ ಜಿಲ್ಲಾದೊಳಗೆ ನಮ್ಗೆ ಇತ್ತಾಗಿಲ್ಲ ರೀ, ಹದಿನೈದು ಕಿಲೋಮೀಟ್ರ್ದೇ ಇತ್ತಾಗಿಲ್ಲ ರೀ ಸರ. ಇದಕ್ಕೆ ಹೆಂಗೆ ಮಾಡ್ಬೇಕಂದ್ರೆ ಹೇಳೇನ್ರಿ ಪರಿಹಾರ ಎಲ್ರಿ ಜೀ ಏನು ಪರಿಹಾರ ಕೊಡ್ತೀರಿ ಸರ? ಎಲ್ಲ ಅಲ್ರಿ, ಎಲ್ಲದು ಮಾಡ್ಬೇಕಂದ್ರೆ ಪರಿಹಾರ. ಈಗ ಒಂದು ಏನೋ ಮಾಡಿದ್ವಿ ಅಂದ್ರೂ
ಅಂದ್ರೆ ಈಗ ಹಿಂಗಾರಿ ಬಿತ್ತನೆ ಮಾಡಾಕ ನಿಮ್ ಕಡೆ ರೊಕ್ಕ ಇಲ್ಲ ಅಂತ.
ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಸರ, ಒಟ್ಟು ಏನಿಲ್ಲ. ಮತ್ತು ನಾವು ಸಾಲ ಮಾಡ್ಬೇಕು, ತರ್ಬೇಕು, ಮತ್ತು ಯಾರ್ದಾರ ಬಾಡಿಗೆ ಬ ಇದನ್ನು ಮಾಡ್ಬೇಕು ರೀ. ಹಂಗಾಗಿ ಮತ್ತು ಸರ್ಕಾರಕ್ಕೆ ಅದಕ್ಕೆ ಏನರ ಗೊಬ್ಬರ ಬೀಜಕ್ಕೆ ಏನರ ಅನುಕೂಲ ಮಾಡಿಕೊಡ್ಬೇಕು.
ಈಗ ಅದಕ್ಕೆ ನೀವು ಏನಂತ ಹೇಳ್ತೀರಿ ಸರ್ಕಾರಕ್ಕೆ?
ಒಟ್ಟು ಏನರ ಮುಂದೆ ರೈತರಿಗೆ ಸಾಲ ಅವನ್ನ ಏನರ ಬೀಜ ಕೊಡ್ಬೇಕು ಫ್ರೀಯಾಗಿ, ಅಂಥವು ಏನರ ಅನುಕೂಲ ಮಾಡಿಕೊಡ್ಬೇಕು.
ಒಂದು ಚೀಲ ಗೊಬ್ಬರ.
ಮತ್ತು ಏನಾರ ಮಳೆ ಆದ್ರೆ ಮತ್ತೆ ಏನಾರ ಸಾಲ ಕೊಡ್ತಾರೆ, ಇಲ್ಲಿಕಂದ್ರೆ ಅವು ಇಲ್ಲಾಂದ್ರೆ ಏನು ಕೊಡೋಂಗೇ ಇಲ್ಲ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಉತ್ತಮ ಮಳೆ ಆಗಿರೋದ್ರಿಂದ ಮುಂಗಾರಿನಲ್ಲಿ ಬಿತ್ತನೆ ಮಾಡಿದಂಥ ರೈತರು ಇವಾಗ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಯಾಕಂತಂದ್ರೆ ನಮಗೆ ಉತ್ತಮ ಬೆಳೆ ಬರುತ್ತೆ ಅಂತೇಳಿ ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ರು. ಆದರೆ ಇವಾಗ ವರುಣದೇವ ಮುನಿಸಿಕೊಂಡಿರುವುದರಿಂದ ಮಳೆ ಆಗ್ತಾ ಇಲ್ಲ. ಹೀಗಾಗಿ ರೈತರು ಬಿತ್ತನೆ ಮಾಡಿದಂಥ ಬೆಳೆ ಇವಾಗ ಒಣಗುವ ಹಂತಕ್ಕೆ ತಲುಪಿದೆ. ಅದೇ ರೀತಿಯಾಗಿ ಏನು ಬಿತ್ತನೆ ಮಾಡಬೇಕಾದಂಥ ಜಮೀನು ಹದ ಮಾಡ್ಕೊಂಡಿದ್ರು, ಈರುಳ್ಳಿ, ಮೆಣಸಿನಕಾಯಿ ಇದನ್ನು ಕೂಡ ಬಿತ್ತನೆ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಸರ್ಕಾರ ಸೂಕ್ತವಾದ ಪರಿಹಾರ ಕಲ್ಪಿಸಿಕೊಡ್ಬೇಕಂತೇಳಿ ಇಲ್ಲಿ ಅನ್ನದಾತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, ರಿಪಬ್ಲಿಕ್ ಕನ್ನಡ, ಗದಗ್. ಮುಂಗಾರಿನಲ್ಲಿ ಭರ್ಜರಿ ಮಳೆಯಾಗಿತ್ತು. ಹೀಗಾಗಿ ಗದಗ್ ಜಿಲ್ಲೆಯ ಅನ್ನದಾತ.